ನಮಸ್ಕಾರ, welcome to YOYO TV Kannada. ಕಳೆದ ವಿಧಾನಮಂಡಲ ಅಧಿವೇಶನದ ವೇಳೆ ಸದನದಲ್ಲೇ ಭಾರಿ ಸದ್ದು ಮಾಡಿದ ಹನಿ ಟ್ರಾಪ್ ವಿಚಾರ ಈಗ ಮತ್ತೊಂದು ಟ್ವಿಸ್ಟ್ ಪಡೆದುಕೊಂಡಿದೆ. ತಮ್ಮ ಮೇಲೆ ಹನಿ ಟ್ರಾಪ್ ಯತ್ನ ನಡೆದಿದೆ ಎಂದು ಸಹಕಾರ ಸಚಿವ ರಾಜಣ್ಣ ಹೇಳಿ ಸಂಚಲನ ಮೂಡಿಸಿದ್ರು. ಇದಕ್ಕೆ ಧ್ವನಿಯಾಗಿ ಕೆಲವು ಸಚಿವರು ಕೂಡ ಮಾತನಾಡಿದ್ರು. ಆದ್ರೆ ಸಚಿವ ರಾಜಣ್ಣ ಒಂದು ಹೆಜ್ಜೆ ಮುಂದೆ ಹೋಗಿ ಇದಕ್ಕೆ ಕ್ರಮ ತೆಗೆದುಕೊಳ್ಳಲೇಬೇಕು ಎಂದು ಕಾನೂನು ಸಮರಕ್ಕೆ ಮುಂದಾಗಿದ್ರು. ಇದಕ್ಕಾಗಿ ನೇರವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಬೆನ್ನು ಬಿದ್ದ ರಾಜಣ್ಣ ಅವರು ತನಿಖೆ ನಡೆಸುವಂತೆ ಆಗ್ರಹ ಮಾಡಿದ್ರು. ಬಳಿಕ ಈ ಬೆಳವಣಿಗೆ ಸಾರ್ವಜನಿಕ ವಲಯದಲ್ಲಿ ಗೊಂದಲ ಸೃಷ್ಟಿಸುವ ಜೊತೆಗೆ ರಾಜಕೀಯ ವಲಯದಲ್ಲಿ ಭಾರಿ ಸಂಚಲನ ಸೃಷ್ಟಿ ಮಾಡಿತು. ರಾಜಣ್ಣ ಮನವಿ ಮೇರೆಗೆ ಹನಿ ಟ್ರಾಪ್ ಯತ್ನ ಕುರಿತು ವಿಚಾರಣೆ ನಡೆಸುವಂತೆ ಸಿಐಡಿಗೆ ಸರ್ಕಾರ ಆದೇಶಿಸಿತ್ತು. ಈಗ ಸಿಐಡಿ ಎಂಟ್ರಿಯಿಂದ ಸ್ವತಃ ರಾಜಣ್ಣ ತಬ್ಬಿಬ್ಬು ಆದ್ರ ಎಂಬ ಗುಸುಗುಸು ಮಾತುಗಳು ಹಬ್ಬಿದೆ. ಕೇಸ್ ಫೈಲ್ ಮಾಡಿ ಎನ್ನುವಾಗ ಇದ್ದ ಸೀರಿಯಸ್ನೆಸ್ ಈಗ ಇಲ್ಲವಾಯ್ತಾ ಎನ್ನುವ ಅನುಮಾನ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಹನಿ ಟ್ರಾಪ್ ವಿಚಾರವಾಗಿ ರಾಜಣ್ಣ ಕೊಟ್ಟ ಹೇಳಿಕೆಯೇ ಹಾಗೆ ಇದೆ. ಹೌದು, ರಾಜಣ್ಣ ದೂರು ಆಧರಿಸಿ ಸಿಐಡಿ ಡಿಐಜಿ ವಂಶಿಕೃಷ್ಣ, ಎಸ್ಪಿ ರಾಘವೇಂದ್ರ ಹೆಗಡೆ ನೇತೃತ್ವದ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ದಾರೆ. ಇಷ್ಟೊಂದು ದೊಡ್ಡ ಮಟ್ಟದ ಪ್ರಕರಣಕ್ಕೆ ನಾಂದಿ ಹಾಡಲೇಬೇಕು ಎಂದುಕೊಂಡ ಅಧಿಕಾರಿಗಳು ಈಗ ರಾಜಣ್ಣ ಅವರನ್ನ ವಿಚಾರಣೆ ಮಾಡಿದ್ದಾರೆ. ಈ ವಿಚಾರಣೆ ವೇಳೆ ರಾಜಣ್ಣ ಅವರು ಕೊಟ್ಟ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಎನ್ನಬಹುದು. ರಾಜಣ್ಣ ಅವರು ಕೊಟ್ಟ ಹೇಳಿಕೆ ಇದಾಗಿದೆ. ಮೊದಲಿಗೆ ಸಚಿವರ ಜೊತೆಗೆ ಖಾಸಗಿಯಾಗಿ ಮಾತನಾಡಬೇಕು ಎಂದು ಜೀನ್ಸ್ ತೊಟ್ಟ ಯುವತಿ ಮನವಿ ಮಾಡಿದ್ಲಂತೆ. ಇದು ಒಂದು ಬಾರಿಯಲ್ಲ, 2-3 ಬಾರಿ ಆಗಿತ್ತಂತೆ. ಆದ್ರೆ ಎಲ್ಲಾ ಸಂದರ್ಭದಲ್ಲೂ ಸಚಿವರು ನಿರಾಕರಣೆ ಮಾಡಿದ್ರಂತೆ. ಬಳಿಕ ಎರಡನೇ ಬಾರಿಗೆ ಬಂದಿದ್ದ ಯುವತಿ ಸಚಿವ ರಾಜಣ್ಣ ಅವರ ತೀರಾ ಸನಿಹಕ್ಕೆ ಬಂದು ಕೈ ಹಿಡಿದು ಬಲವಂತವಾಗಿ ಮಾತನಾಡಿಸಲು ಮುಂದಾಗಿದ್ಲಂತೆ. ಆಗ ಅಪರಿಚಿತ ಯುವತಿ ಒಮ್ಮೆಲೆ ಕೈ ಹಿಡಿದಿದ್ದಂತೆ. ಸಿಟ್ಟಿಗೆದ್ದ ರಾಜಣ್ಣ ಆಕೆಗೆ ಕಪಾಳ ಮೋಕ್ಷ ಮಾಡಿದ್ರಂತೆ. ಬಳಿಕ ಅವಳೊಂದಿಗಿದ್ದ ಗಡ್ಡಧಾರಿ ಯುವಕನೊಂದಿಗೆ ಆ ಯುವತಿ ಅಲ್ಲಿಂದ ಕಾಲ್ಕಿತ್ತಳು ಎಂದು ಸ್ವತಃ ಸಚಿವ ರಾಜಣ್ಣ ಅವರು ಹೇಳಿಕೆ ನೀಡಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಅದರಂತೆ ಯುವತಿಯೊಬ್ಬರು ತಮ್ಮನ್ನ ಹನಿ ಟ್ರಾಪ್ಗೆ ಯತ್ನಿಸಿದ್ದಾರೆ ಎಂದು ಆರೋಪಿಸಿರುವ ರಾಜಣ್ಣ ಘಟನೆ ನಡೆದ ದಿನಾಂಕ ಸೇರಿದಂತೆ ಹಲವು ವಿವರಗಳನ್ನ ನೆನಪಿಲ್ಲ ಎಂದು ಹೇಳಿದ್ದಾರೆ. ನನ್ನ ಮನೆಗೆ ಬಹುಮುಖ್ಯ ವಿಚಾರ ಮಾತನಾಡುವ ನೆಪದಲ್ಲಿ ಬಂದು ಏಕಾಏಕಿ ಕೈ ಹಿಡಿದಳೆಂದು ಹನಿ ಟ್ರಾಪ್ಗೆ ಯತ್ನಿಸಿದ ಅಪರಿಚಿತ ಯುವತಿಯ ಕಪಾಳಕ್ಕೆ ಬಿಗಿದು ಕಳಿಸಿದ್ದೇನೆ ಎಂದಿದ್ದಾರೆ. ನನಗೆ ಆಕೆಯ ಮುಖ ಪರಿಚಯವಿಲ್ಲ. ತಿಳಿ ನೀಲಿ ಬಣ್ಣದ ಬಟ್ಟೆಯನ್ನ ಆಕೆ ಧರಿಸಿದ್ದಳಷ್ಟೇ. ನೀವು ಹುಡುಕಿದ್ರೆ ಆಕೆ ಸಿಗಬಹುದು ಎಂದು ಗೊಂದಲಮಯ ಉತ್ತರವನ್ನ ನೀಡಿದ್ದಾರೆ ಎನ್ನಲಾಗ್ತಿದೆ. ಜೊತೆಗೆ ಈ ಘಟನೆ ನಡೆದಾಗ ನನ್ನ ಮನೆಯಲ್ಲಿ ಸಿಬ್ಬಂದಿ ಮಾತ್ರವಲ್ಲದೆ ಪಕ್ಷದ ಮುಖಂಡರು ಹಾಗೂ ಕೆಲ ಸಾರ್ವಜನಿಕರು ಇದ್ರು. ಆದ್ರೆ ಅವರು ಆ ಯುವತಿಯನ್ನ ನೋಡಿದ್ದಾರೆಯೇ ಎಂಬುದು ನನಗೆ ಗೊತ್ತಿಲ್ಲ ಎಂದಿದ್ದಾರೆ. ಹಾಗಾಗಿ ಅಂತೆಯೇ ವಿಚಾರಣೆ ಕೈಗೆತ್ತಿಕೊಂಡಿರುವ ಸಿಐಡಿ ಪ್ರಕರಣ ಸಂಬಂಧ ಮಂತ್ರಿ ರಾಜಣ್ಣ ಅವರ ಅಂಗರಕ್ಷಕರು ಹಾಗೂ ಆಪ್ತ ಸಹಾಯಕರು ಸೇರಿದಂತೆ ಕೆಲವರನ್ನ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಸಚಿವರ ಮನೆಯಲ್ಲಿ ಸಿಸಿಟಿವಿ ಹಾಗೂ ಸಂದರ್ಶಕರ ನೋಂದಣಿ ಪುಸ್ತಕ ಸಹ ಇರಲಿಲ್ಲ. ಹೀಗಾಗಿ ಹನಿ ಟ್ರಾಪ್ ಯತ್ನಕ್ಕೆ ಪುರಾವೆ ಸಿಗದೆ ಸಿಐಡಿಗೆ ಸವಾಲಾಗಿದೆ ಎಂದು ಮಾಹಿತಿ ಬಂದಿದೆ. ಜೊತೆಗೆ ನನ್ನ ಸರ್ಕಾರಿ ನಿವಾಸಕ್ಕೆ ಹನಿ ಟ್ರಾಪ್ಗೆ ಯಾವ ದಿನ ಯುವತಿಯರು ಬಂದಿದ್ರು ಎಂಬುದು ಸ್ಪಷ್ಟವಾಗಿ ನೆನಪಿಲ್ಲ, ಬಂದಿದ್ದಂತೂ ಸತ್ಯ, ಆದ್ರೆ ಯಾವ ದಿನ ಎಂದು ಗೊತ್ತಿಲ್ಲ ಎಂದು ಸಹಕಾರ ಸಚಿವರು ಹೇಳಿರುವುದಾಗಿ ಮೂಲಗಳು ತಿಳಿಸಿವೆ.
3 ದಿನಗಳ ಹಿಂದೆ ಬೆಂಗಳೂರಿನ ಜಯಮಹಲ್ ರಸ್ತೆಯಲ್ಲಿ ಇರುವ ಸಚಿವರ ಸರ್ಕಾರಿ ಅಧಿಕೃತ ನಿವಾಸದಲ್ಲಿ ರಾಜಣ್ಣ ಅವರನ್ನ ವಿಚಾರಣೆಗೆ ಒಳಪಡಿಸಿ ಸಿಐಡಿ ಅಧಿಕಾರಿಗಳು ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಒಟ್ಟಾರೆ ಈ ಮೂಲಕ ಹನಿ ಟ್ರಾಪ್ ಯತ್ನ ಕೃತ್ಯದ ಬಗ್ಗೆ ಖಚಿತವಾದ ಮಾಹಿತಿ ನೀಡದ ಸಚಿವರು ಅಸ್ಪಷ್ಟ ಹಾಗೂ ಗೊಂದಲಮಯ ವಿವರವನ್ನ ನೀಡಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಈ ಹನಿ ಟ್ರಾಪ್ ಪ್ರಕರಣಕ್ಕೆ ಫೈನಲ್ ನಿರ್ಧಾರವನ್ನ ಸದ್ಯಕ್ಕೆ ತೆಗೆದುಕೊಳ್ಳುವುದು ಕಷ್ಟವಾಗಬಹುದು. ಇಲ್ಲಿ ಯಾರು ಕೈಕೊಟ್ಟು ಹಗ್ಗ ಕಟ್ಟಿಕೊಳ್ಳುತ್ತಾರೋ ಗೊತ್ತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.